ನಮಸ್ಕಾರ, ನೀವು ನೋಡ್ತಾ ಇರೋದು Gautami news Karnataka. ಜಮಖಂಡಿ ತಾಲೂಕಿನ ಛಲವಾದಿ ಸಮಾಜದ ಮುಖಂಡರು ಛಲವಾದಿ ಸಮಾಜದ ಬಗ್ಗೆ ಜಾಗೃತಿ ಮೂಡಿಸಿದ್ರು. ನಿಮ್ಮದು ಯಾವುದೇ ಅಡ್ರೆಸ್ ಇದ್ರೂ ನೀವು ಜಾತಿ ಕಾಲಂನಲ್ಲಿ ಛಲವಾದಿ, ಹೊಲೆಯಾರ್, ಹೊಲೆಯರ್ ಅಂತ ಬರೆಸಿ ಎಂದು ಮನೆಗಳಿಗೆ ತೆರಳಿ ಜಾಗೃತಿ ಮಾಡಿದರು. ನಾವು ಸರಿಯಾಗಿ ಜಾತಿ ಬರೆಸಿದ್ರೆ ನಮಗೆ ಸಿಗಬೇಕಾದ ಮೀಸಲಾತಿ ಸರಿಯಾಗಿ ಸಿಗುತ್ತದೆ ಎಂದು ಮುಖಂಡರು ಛಲವಾದಿ ಸಮುದಾಯಕ್ಕೆ ಮನವರಿಕೆ ಮಾಡಿದರು. ಇದೇ ಸಂದರ್ಭದಲ್ಲಿ ಗಣ್ಯಾತಿ ಗಣ್ಯರು ಸರಿಯಾಗಿ ನೆಟ್ವರ್ಕ್ ಸಿಗುತ್ತಿಲ್ಲ, ದಿನಕ್ಕೆ ನಾಲ್ಕರಿಂದ ಐದು ಮಾತ್ರ ಆಗುತ್ತಿವೆ ಎಂದು ಅಳಲನ್ನ ತೋಡಿಕೊಂಡ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ಸಿದ್ದು ಮೀಸೆ, ಯಮನಪ್ಪ ಗುಣದಾಳ್, ಶ್ರೀನಾಥ್ ನವಣಿ, ಶಶಿಧರ್ ಮೀಶೆ, ಭೀಮರಾವ್ ಮೀಸೆ, ರಾಘವೇಂದ್ರ ಅಲ್ಬಾಳ್, ಸೂರಜ್ ಕುಂಡ್ರಾಣಿ, ಡಿಜೆ ನಾಗ್, ರವಿ ದೊಡ್ಮನಿ, ಶಶಿಕಾಂತ್ ತೆರದಾಳ್, ಭರತೇಶ್ ಪಾನಕ್ನವರ್, ಪ್ರಕಾಶ್ ನವಣಿ, ಶ್ರೀಕಾಂತ್ ನವಣಿ ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದ್ರು. ಮುಂದಿನ ಸುದ್ದಿಗೆ ಮತ್ತೆ ಸಿಗೋಣ. ನಮಸ್ಕಾರ. Gautami news Karnataka ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಹಾಕ್ಲಿಕ್ಕೆ ಮತ್ತೆ ಹೆಂಗೆ ಕೊಟ್ಟು ನಮ್ಗೆ ಗೊತ್ತಾಕತ್ತೆ ಹೇಳ್ರಿ. ಜಾತಿ ಎಲ್ಲ ಜಾತಿಗೆ ಹೋಗಿ ಮನೆ ಮನೆ ಹೋಗ್ಲಾಕ ಒಂದು ಅವಕಾಶ ಇಟ್ಲಿ. ಒಂದು ರೇಷನ್ ಕಾರ್ಡ್ ಕೊಟ್ರಿ, ಇದನ್ನು ರೇಷನ್ ಕಾರ್ಡ್ ತೊಗೊಂಡು ಬರ್ತಾರೆ, ಆಧಾರ್ ಕಾರ್ಡ್ ತೊಗೊಂಡು ಬರ್ತಾರೆ. ಮತ್ತು ಒಂದೊಂದು ಏನಿರ್ಲಿಕ್ಕೆ ಒಂದು ಹೋಟೆಲ್ ಲಿಸ್ಟ್ ಕೊಟ್ರಿ, ಅವ್ರಿಗೆ ಹೆಂಗೆ ಸರಿಯಾಗಿ ಮಾಹಿತಿನೇ ಇಲ್ಲ. ಅವ್ರಿಗೆ ಏನು ಸರ್ವೆ ಮಾಡಕ್ಕೆ ಬಂದಾರಲ್ಲ, ಅವ್ರಿಗೆ ಸರ್ವೆ ಮಾಡೋದು ಗೊತ್ತಿಲ್ಲ ಪಾಪ ಅವ್ರಿಗೆ. ಈ ವ್ಯವಸ್ಥೆ ಆಗೋದಿಲ್ಲ. ಕರ್ನಾಟಕ ಸರ್ಕಾರ ಇದನ್ನ ಯಾರಿದ್ರೆ ಜಿಲ್ಲಾಧಿಕಾರಿ ಹಿಡ್ಕೊಂಡು ಈಗ ನಮ್ಮ ತಾ ಎ ಸಿ ಅವ್ರಿಗೆ ಗಮನಕ್ಕೆ ತಂದ ಈ ವ್ಯವಸ್ಥೆಯನ್ನು ಮುಂದಕ್ಕೆ ಸರ್ಕಾರಕ್ಕೆ ಅದನ್ನು ಆ ವರದಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಇವತ್ತೇನು ಕರ್ನಾಟಕ ಸರ್ಕಾರ ಹೊಲೆಮಾದಿಗರ ಒಂದು ಒಳ ಮೀಸಲಾತಿಗಾಗಿ ಅವರ ಜನಸಂಖ್ಯೆ ಹೆಂಗೈತೈತೆ ಒಂದು ಜಾತಿ ಗಣತಿಯನ್ನು ಪ್ರಾರಂಭ ಮಾಡ್ಯಾರ. ಜಾತಿ ಗಣತಿಯಲ್ಲಿ ಭಾಳಷ್ಟು ಲೋಪದೋಷಗಳು ಕಂಡು ಬರಕತ್ತಾವ. ಇವತ್ತು ಕಳೆದ ಐದನೇ ತಾರೀಕಿನಿಂದ ಇಲ್ಲಿವರೆಗೂ ನಾವು ಎಲ್ಲ ಹಳ್ಳಿಗೆ ಅಡ್ಡಾಡಕತ್ತೀವಿ. ಹೆಚ್ಚು ಕಡಿಮೆ ಸರ್ವೆಗೆ ಬಂದಿರತಕ್ಕಂಥ ಏನು ಸರ್ಕಾರದಿಂದ ನಿಯೋಜನೆಗೊಂಡಿರ್ತಕ್ಕಂಥ ಏನು ಅವ್ರ ಕೆಲಸಗಾರದಾರಲ್ಲ, ಇಲ್ಲಿ ಸಿಕ್ಕಾಪಟ್ಟಿ ಗಣತಿದಾರ ಏನದಾರಲ್ಲ ಅವ್ರದ್ದು ಸಿಕ್ಕಾಪಟ್ಟಿ ಸರ್ವರ್ ಬಿಜಿ ಐತಿ, ನೆಟ್ವರ್ಕ್ ಎಲ್ಲಿನೂ ಬರ್ತಾ ಇಲ್ಲ. ಆ ನಂತರ ಮ ಒಂದು ಮನೆಯೊಳಗಡೆ ತಂದೆ ತಾಯಿಯ ಆಧಾರ್ ಕಾರ್ಡ್ಗಳಿರ್ತಾವ, ಮಕ್ಕಳ ಆಧಾರ್ ಕಾರ್ಡ್ ಇರಂಗಿಲ್ಲ. ಹಂಗಾಗಿ ಆ ಮಕ್ಕಳದ ಸರ್ವೆನ ಬಿಟ್ಟು ಹೊಂಟಾರ. ಹಿಂಗಾಗಿ ಸಿಕ್ಕಾಪಟ್ಟಿ ಲೋಪದೋಷಗಳದಾವ. ಇದನ್ನ ಸರಳೀಕರಣ ಮಾಡಬೇಕು, ಒಂದೇದು ಸರಳಗೊಳಿಸ್ಬೇಕು ಇದನ್ನ. ಏನು ಇಮಿಡಿಯೇಟ್ ಆಗಿ ನೀವು ನೋಡಿ, ಸರ್ಕಾರಿ ಕಚೇರಿ ಒಳಗೆ ಎಲ್ಲಾ ಕಡೆ ಖಾಸಗಿ ಬ್ಯಾಂಕ್ ಇರ್ಬೋದು, ಸರ್ಕಾರಿ ಕಚೇರಿ ಒಳಗೆ ಎಲ್ಲಾ ಕಡೆ ಬರ್ತೈತೆ ನಿಮ್ಮ ನೆಟ್ವರ್ಕ್, ಆದ್ರೆ ಇಲ್ಲಿ ಯಾಕೆ ಬರಂಗಿಲ್ಲ? ಇದು ನೀವು ಏನು ಸರ್ಕಾರ ಇವತ್ತು ಹದಿನೇಳನೇ ತಾರೀಕು ತನಕ ಡೆಡ್ಲೈನ್ ಹಾಕ್ಯಾರಲ್ಲ, ಖಂಡಿತವಾಗ್ಲೂ ಇದು ಆರು ತಿಂಗಳಾದ್ರೂ ಆಗಲಾರ್ದಂಥ ಒಂದು ವ್ಯವಸ್ಥೆ ಐತಿ. ಅದಷ್ಟೇ ಅಲ್ದನ ನಾನು ನಮ್ಮ ಏನು ಈ ಭಾಗದಲ್ಲಿ ಇರ್ತಕ್ಕಂಥ ಬಾ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ದಲಿತ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀನಿ. ನಿಮ್ಮ ನೂರ ಎಂಟು ಜಾತಿಗಳದಾವ, ನೂರ ಎಂಟು ಜಾತಿಗಳದಾವ, ನೂರ ಎಂಟು ಅಡ್ರೆಸ್ಗಳದಾವ ನಮ್ಮಲ್ಲಿ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ನಾವು ರುದ್ರಸ್ವಾಮಿ ಪೇಟೆಯಲ್ಲಿ ರುದ್ರಸ್ವಾಮಿ ಪೇಟೆಯಲ್ಲಿ ಸುಮಾರು ಹತ್ತು ಹದಿನೈದು ಅಡ್ರೆಸ್ಗಳದಾವ ಇಲ್ಲಿ. ಉದಾಹರಣೆ ಹೇಳ್ಬೇಕಂದ್ರೆ ಮೀಸಿ, ಚಲವಾದಿ, ಕಡ್ಕೋಳ, ಪಾನಿ, ನವನಿ, ಹಿಂಗೆ ಹವಾರಿ, ಈ ರೀತಿ ಅನೇಕ ರೀತಿ ಹರ್ಜನ್, ಈ ರೀತಿ ಭಾಳಷ್ಟು ಅಡ್ರೆಸ್ಗಳದಾವ. ಆದ್ರೆ ಅಡ್ರೆಸ್ ಇರೋ ಕಾರಣ ನೀವು ಅಡ್ರೆಸ್ನಲ್ಲಿ ನಮೂದು ಮಾಡಬಾರ್ದು. ಆ ಜಾಗದಾಗ ನೀವೇನು ಮಾಡ್ಬೇಕಂದ್ರೆ ಛಲವಾದಿ, ಬಲಗೈ ಅಥವಾ ಹೊಲೇರ್ ಅಂತ ಹೇಳಿ ನಮೂದು ಮಾಡ್ಬೇಕು. ಒಳಗೆ ಏನಂದ್ರೆ ಮೊದಲನೇದು ಮೇಜರ್ ಪ್ರಾಬ್ಲಮ್ ಏನಂದ್ರೆ ಸರ್ವರ್. ಒಟ್ಟ ಸರ್ವರ್ ಬರಾಕತ್ತಿಲ್ಲ. ಒಂದು ದಿವ್ಸಕ್ಕೆ ಹದಿನೆಂಟು, ಹದಿನೈದು, ಹದಿನಾರು, ಈಗ ಬೆಳಗ್ಗಿಂದ ಬಂದಾರ ಪಾಪ ಅವರು, ಕೇವಲ ಮೂರು ಆಗ್ಯಾವ ಇವತ್ತು. ಇದಕ್ಕೆ ಕಾರಣ ಏನು? ಅದ್ರ ಜೊತೆಗೆ ಜನರಿಗೆ ಇದ್ರದ್ದು ಸರಿಯಾದ ಅವೇರ್ನೆಸ್ ಆಗಿಲ್ಲ. ಜನ ಮನೆ ಮನೆಗೆ ಹೋಗಿದ್ದು ವಿಷಯ ಮುಟ್ಟಿಲ್ಲ. ಈ ಎಲ್ಲ ಅಂಕಿ ಅಂಶಗಳ ಫೇಲವರ್ ನೋಡ್ಕೊಂಡ ನಾಳೆ ಸೋಮವಾರ ದಿನ ನಮ್ಮ ಏನು ಜಮಖಂಡಿ ತಾಲೂಕಿನ ಎಲ್ಲ ಏನು ನಮ್ಮ ಛಲವಾದಿ ಬಂಧುಗಳಿದಿರಿ, ಛಲವಾದಿ ಮುಖಂಡರು, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಸಂಘಟನಾತೀತವಾಗಿ, ನೀವು ಯಾವುದೇ ಸಂಘಟನೆ ಆಗಿರ್ರಿ, ಯಾವುದೇ ರಾಜಕೀಯ ಪಕ್ಷದಾಗಿರ್ರಿ, ಎಲ್ಲೇ ಇರ್ರಿ, ಒಟ್ಟಿನಲ್ಲಿ ಎಲ್ಲರೂ ಸೇರಿ ಹತ್ತು ಗಂಟೆಗೆ ಏನು ನಮ್ಮ ಜಮಖಂಡಿ ನಗರದ ತಹಶೀಲ್ದಾರ್ ಕಚೇರಿ ಐತಿ, ಅಲ್ಲಿ ಒಂದು ಮನವಿ ಕೊಡೋಣ ಅಂತೇಳಿ ಸಿದ್ದು ಮಿಶಿ ಅವರು ಸೇರಿದಂತೆ ಎಲ್ಲ ಹಿರಿಯರು ಡಿಸೈಡ್ ಮಾಡೋದು. ದಯವಿಟ್ಟು ಎಲ್ಲರೂ ಬರ್ಬೇಕಂತೇಳಿ ವಿನಂತಿ ಮಾಡ್ಕೋತೇನೆ.
ಮಾಡಿ.
ಹಾಂ, ಸ್ಟಾರ್ಟ್.
ಇವತ್ತು ಇವತ್ತು ಬಲಗೈ ಸಮಾಜದ ಲೀಡರ್ ಆದಂಥ ಎಲ್ಲರೂ ಇವತ್ತು ಅವ ಇವ ಜಾತಿ ಇವ ರಾಜಕೀಯ ಬಿಜಕೀಯ ಬಿಟ್ಟು ಕಿಸಿಂದ ಎಲ್ಲರೂ ಒಕ್ಕಟ್ಟಾಗಿ ನಾಳೆ ಸೋಮವಾರ ದಿವಸ ಎ ಸಿ ಅವ್ರಿಗೆ ಒಂದು ಮನೆ ಕೊಡಬೇಕಾಗೈತಿ. ಇದು ಸರಿಯಾಗಿ ಜನಗಣತಿ ನಡೆಯುವುದು ಅದನ್ನು ಅವ್ರ ಇಂಚ್ ಇಂಚ್ ಅವ್ರಿಗೆ ಹೇಳೋನು, ಅವ್ರು ಏನು ಸ್ಪಂದಿಸ್ತಾರೆ ನೋಡೋನು. ಅಂದ್ರೆ ಅದು ಸಕ್ಸಸ್ ಆತಂದ್ರೆ ನಾವು ಏನೋ ಜನಗಣತಿಗೆ ಆಗಿದೆ ನಮ್ಗೆ ಲಾಭ. ಮತ್ತು ಏನಾರ ನಾಲ್ಕಂದ್ರೆ ಮನೆ ಬಿಟ್ಟು ಎಲ್ಲರೇ ಸರ್ವೆ ಮಾಡ್ಕೊತ ಹೋದ್ರೆ ಅದು ಏನೋ ಆಗೋದಿಲ್ಲ, ಜನಗಣತಿನಲ್ಲ, ಅದು ಬೋಗಸ್ ಆಕತಿ. ಅದಕ್ಕೆ ನಾನು ನಾಳೆ ಎ ಸಿ ಅವ್ರಿಗೆ ಒಂದು ಮನೆ ಕೊಡು ಕೊಡೋಣ ಅಂತೇಳಿ ಎಲ್ಲ ದಲಿತ ಬಲಗೈ ಬಂಡದವ್ರು ಎಲ್ಲರೂ ಲೀಡ್ರ್, ಇವ ಅವ ಇವ ಅನ್ನೋದು ಎಲ್ಲರೂ ಕೂಡಿ ನೀವು ಲೀಡ್ರ್, ಎಲ್ಲರೂ ಎಲ್ಲರೂ ಲೀಡರ್ ಸೋಮವಾರ ದಿವಸ ಕೂಡೋದು ಒಂದು ವ್ಯವಸ್ಥೆ ಮಾಡೋಣ ಅಂತೇಳಿ ದಲಿತ ಬಾಂಧವರಿಗೆ ವಿನಂತಿ.